ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ಬಂದುಬಿಟ್ಟು Krishna M Kannada vlog. ಇವತ್ತು ಯಾವುದ್ರ ಬಗ್ಗೆ ಇವತ್ತು ಟಾಪಿಕ್ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಪ್ಪ ಅಂತಂದ್ರೆ, ಯಾರಿಗೆ ತಾಯಿ ಇಲ್ಲವೋ, ಅಪ್ಪ ಇದ್ದರೋ, ಅಮ್ಮ ತೀರಿಕೊಂಡು ತಾಯಿ ಇಲ್ಲವೋ, ಮಕ್ಕಳು ಕಷ್ಟ ಹೇಗೆಲ್ಲ ಅನ್ನೋದು ಇದ್ರ ಬಗ್ಗೆ, ಮಲತಾಯಿ ಬಂದರೆ ಮತ್ತು ಚಿಕ್ಕಮ್ಮ ಬಂದರೆ ಹೇಗೆಲ್ಲ ನೋಡ್ಕೋತಾರೆ ಅನ್ನೋದು ಅದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್. ಬನ್ನಿ ಫ್ರೆಂಡ್ಸ್, ನೋಡ್ಕೊಬರೋಣ ಅದು ಹೇಗೆ ಏನು ಅಂತ. ನೋಡಿ ಫ್ರೆಂಡ್ಸ್, ಅಮ್ಮ ಇರುವುದಿಲ್ಲ, ಅಮ್ಮ ತೀರೋಗಿರ್ತಾರೆ, ಅಪ್ಪಾಜಿ ಇರ್ತಾರೆ. ಆದರೆ ಏನಪ್ಪ ಅಂತ ಅಂದರೆ ಮಕ್ಕಳು ನೋಡ್ಕೊಳ್ಳೋಕ್ಕೆ ಅಪ್ಪನ ಕೈಲಿ ಒಬ್ರಿಗೆ ಆಗಲ್ಲ. ಅವ್ರು ದುಡಿಮೆ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಮಕ್ಕಳು ಸಾಕೊಂಡು, ಯಾಕೆಂದರೆ ಅಲ್ಲಿ ತಾಯಿ ಸ್ಥಾನವನ್ನು ಋಣವನ್ನು ತರಬೇಕಾಗುತ್ತೆ. ಏನಪ್ಪ ಅಂದರೆ ಮಕ್ಕಳು ನೋಡ್ಕೊಳ್ಳೋಕ್ಕೆ ಅಲ್ಲಿ ತಾಯಿ ಬೇಕೇ ಬೇಕಲ್ವಾ? ಅಲ್ಲಿ ಅಪ್ಪಾಜಿಯವರು ಏನು ಮಾಡ್ಕೊಳಕ್ಕಾಗಲ್ಲ. ಅಂದರೆ ಎರಡನೇ ಸಂಬಂಧ ಮದುವೆ ಆಗಲೇಬೇಕಾಗುತ್ತೆ. ಮಕ್ಳಿಗೋಸ್ಕರ ನೋಡ್ಕೊಳ್ಳಿಕ್ಕೆ ಸಾಕ್ಲಿಕ್ಕೋಸ್ಕರ ಎರಡನೇ ಮ್ಯಾರೇಜ್ ಮಾಡಿಕೊಳ್ಳೇಬೇಕು, ಓಕೆನಾ? ಅವಾಗ ಆದ ಮೇಲೆ ಸಂದರ್ಭದಲ್ಲಿ ಅವಾಗೆಲ್ಲ ಹೇಗೆಲ್ಲ ಇರುತ್ತೆ ಅಂತ ನಾವಂತೂ ಹೇಳ್ಕೊಳಕ್ಕಾಗಲ್ಲ. ಅವಾಗಲಿಂದ ಸಿಚುವೇಶನ್ಗಳು ಏನಪ್ಪ ಅಂತಂದರೆ, ಅವಾಗ ಬೇರೆ ಮಕ್ಕಳಿಗೆ ಸುಣ್ಣ, ತನ್ನ ಮಕ್ಕಳಿಗೆ ಬೆಣ್ಣೆ ಅಂತ ಕೇಳಿದ್ರಲ್ಲ, ಆ ರೀತಿ ನೋಡ್ಕೊಂಡು ಬರ್ತಾಯಿದ್ರು ಅಂಥ ಕಾಲಗಳಲ್ಲಿ. ಅವಾಗ ಎರಡತಿ ಮಕ್ಕಳನ್ನ ಸರಿಯಾಗಿ ನೋಡ್ದೇ ಇರೋದು, ಈ ರೀತಿ ಎಲ್ಲ ತುಂಬ ತುಂಬ ಸಮಸ್ಯೆ ಆಗ್ತಿತ್ತು. ಅಪ್ಪಾಜಿ ಆದವರು ಎರಡು ಕಡೆನೂ ಮಾತಾಡೋಕ್ಕಾಗಲ್ಲ, ಆ ಕಡೆನೂ ಹೋಲಕ್ಕಾಗಲ್ಲ, ಈ ಕಡೆನೂ ಹೋಲಕ್ಕಾಗಲ್ಲ, ಎರಡು ಕಡೆನೂ ಸಮಾಧಾನ ಮಾಡಬೇಕಾಯ್ತದೆ. ಯಾಕೆಂದರೆ ಅಪ್ಪವರು ಜನ್ಮ ಕೊಟ್ಟಿರ್ತಾರೆ, ಓಕೆನಾ? ತಾಯಿ ಹೋಗಿರ್ತಾರೆ. ಎರಡನೇ ತಾಯಿ ಬಂದಾಗ ಆ ಕಡೆನೂ ಚೆನ್ನಾಗಿ ಮಾತಾಡಬೇಕು, ಈ ಕಡೆನೂ ಚೆನ್ನಾಗಿ ಮಾತಾಡಬೇಕು, ಓಕೆನಾ? ಈ ಸಂಸಾರದಲ್ಲಿ ಒಂದು ಕಡೆನೂ ದೂರಕ್ಕಾಗಲ್ಲ ಅಂತಲೂ ಹೇಳ್ತೀನಿ. ಅವಾಗ ಬಾರಿ ಬಾರಿ ತಂದೆಯರು ಭಾರಿ ಸಮಸ್ಯೆಗಳು ಆಗ್ತವೆ. ಅದೇ ತಂದೆ ಸ್ಥಾನದವರು ಎಷ್ಟು ವರ್ಷ ಅಂತ ಹೀಗೆ ಇರ್ತಾರೆ, ಏನಂತ ಮನಸ್ಸಲ್ಲಿ ಬರುತ್ತೆ, ಅವರಮ್ಮ ತೀರೋದ್ರು, ನಾನು ತಾಯಿ ಸ್ಥಾನ ಕೊಡಲಿ ಅಂತ ನಾನು ಕಟ್ಕೊಂಡು ಬಂದೆ, ಯಾಕಪ್ಪ ಈ ರೀತಿ ಆಗ್ತೈತಿ ಅನ್ನೋದು ದೇವ್ರಿಗೆ ದಿಂಡ್ರಿಗೆಲ್ಲ ಕೈ ಮುಗಿದು ಎಲ್ಲ ಇದು ಮಾಡಿ, ಪಾಪ ಇದು ಯಾವಾಗ ಸರಿ ಒಂದು ಮಾಡ್ತೀಯ ಅನ್ನೋದು ತಂದೆಯವ್ರ ಪಾಪ ಬೇಡಿಕೆ, ಪಾಪ ದೇವ್ರ ಹತ್ರ ಮೊರೆ ಹೋಗ್ತಾರೆ. ಪಾಪ ಅವರು ಎಷ್ಟು ವರ್ಷ ಅಂತ ನೋಡ್ತಾರೆ, ನೋಡೋರು ನೋಡಿ ಮೆಚುರಿಟಿ ಸ್ವಲ್ಪ ಬರೋರ್ಗು ಬಂದು ಮಕ್ಕಳನ್ನ ಎಲ್ಲ ಒಂದು ಹಾಸ್ಟ್ಲಿಗೆ, ಈಗ ಎಜುಕೇಟೆಡ್ ಮಾಡ್ತಾಯಿದ್ದಾರೆ ಅಂದರೆ ದೂರ ಹಾಕ್ಬಿಡ್ತಾರೆ ಹಾಸ್ಟ್ಲಿಗೆ, ಓಕೆನಾ? ಹಾಸ್ಟ್ಲಿಗೆ ಹಾಕ್ದಾಗ ಆ ತಂದೆನೇ ನೋಡ್ತಾರೆ, ಅಮ್ಮ ಇಲ್ವಲ್ಲ ಅದಕ್ಕೆ ನಾವೇ ಅಲ್ವಾ ಜನ್ಮ ಕೊಟ್ಟಿದ್ದು, ಅವರೇ ನೋಡ್ತಾರೆ ತಂದೆನೇ. ಹೊರಗಡೆ ಓದಿಸಿ ಇದು ಮಾಡಿ ಇಲ್ಲಿ ಏನು ಮಾಡಬೇಕೋ ಯಾರಿಗೆ ಚಿಕ್ಕಮ್ಮ ಇಲ್ಲೇನು ಎರಡನೇ ಹೆಂಡ್ತಿ ಮಕ್ಳಿಗೆ ಏನು ಮಾಡಬೇಕೋ ಅದನ್ನ ಮಾಡ್ತಾಯಿರ್ತಾರೆ. ಎರಡತಿ ಮಕ್ಳಿಗೆ ಏನೇನು ಮಾಡಬೇಕೋ ತಂದೆ ಸ್ಥಾನದಲ್ಲಿ ನಿಂತವರು ಅಂಥದನ್ನ ಮಾಡ್ತಾರೆ, ಓಕೆನಾ? ಯಾಕೆಂದರೆ ಜನ್ಮ ಕೊಟ್ಟಿರ್ತಾರೆ, ಯಾರನ್ನೇ ಮಕ್ಕಳನ್ನ ಮರೆತು ಇರುವುದಿಲ್ಲ, ಓಕೆನಾ?
ಫ್ರೆಂಡ್ಸ್, ಇದೇನಪ್ಪ ಅಂತಂದರೆ ಇದು 100ಕ್ಕೆ 90% ಹಿರಿಯರ್ತಿ ಮಕ್ಕಳನ್ನ ನೋಡ್ಕೊಳ್ಳಲ್ಲ, 10%ಅಲ್ಲಿ ನೋಡ್ಕೊತಾರೆ ಚೆನ್ನಾಗಿ, ಇಲ್ಲ ಅಂತಲೇ ಹೇಳಲ್ಲ. 10%, 100ರಲ್ಲಿ 10% ಇದ್ದಾರೆ ಚೆನ್ನಾಗಿ ನೋಡ್ಕೊಳ್ಳೋರು. ಬಲತಾಯಿಯಾಗಿ ಬಂದರು ಫಸ್ಟ್ನೇ ಹೆಂಡ್ತಿ ಮಕ್ಕಳನ್ನ ನನ್ನ ಮಗನೇ ನನ್ನ ಮಗಳೇ ಅಂತ ಅವರು 10% ಮಾತ್ರ ನೋಡ್ಕೊತಾರೆ, ಚೆನ್ನಾಗಿ ನೋಡ್ಕೊಂಡು ಸಾಕೊಂಡು ಬೆಳೆಸ್ಕೊಂಡು ಬರ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ. ನಾನು ನೋಡಿದ್ದೀನಿ. 90% ಆ ರೀತಿ ನೋಡೋದಿಲ್ಲ, ಓಕೆನಾ? ಅಷ್ಟು ಪ್ರೀತಿ ತೋರೋದಿಲ್ಲ, ತಂದೆನೇ ತೋರಬೇಕು, ಓಕೆನಾ? ಆವಾಗ ಬಾರಿ ಬಾರಿ ಜಗಳ ಸಮಸ್ಯೆಗಳು ಭಾಳ ಉಂಟಾಗ್ತವೆ. ಅದಕ್ಕೋಸ್ಕರ ಮಕ್ಕಳನ್ನ ದೂರ ಇಟ್ಬಿಡ್ತಾರೆ ಫ್ರೆಂಡ್ಸ್. ಇದರಿಂದಾಗಿ ನೋಡಿ ಯಾವಾಗಲೂ ಸಮಸ್ಯೆ ಆಗ್ತಾಯಿದ್ದಾವೆ. ಎಲ್ಲ ಹಿರಿಯರ್ತಿ ಮಕ್ಕಳಿಗೆ ಇದು ಮಾಡ್ತಿದ್ಯಾ ದುಡ್ದು ನೀನು, ನಮ್ಮ ಮಕ್ಳಿಗೆ ಏನು ಮಾಡಲ್ವಾ, ಇವೆಲ್ಲ ಜಗಳಗಳು ಆಗ್ತಾ ಇರ್ತವೆ. ತಂದೆ ಅದು ಯಾವುದೋ ಬಾಯಿ ಬಿಟ್ಕೊಡೋದಿಲ್ಲ, ಓಕೆನಾ? ಅವ್ರಿಗೂ ಸ್ವಲ್ಪ ಮಾಡ್ತಿದ್ದೀನಿ, ಅಷ್ಟು ಕೊಡ್ತಿಲ್ಲ, ನಿಮಗೆ ಜಾಸ್ತಿ ಕೊಡ್ತಿದ್ದೀನಿ, ಏನೋ ಸುಳ್ಳು ಹೇಳ್ಕೊಂಡು ಮಾಡ್ಕೊಂಡು ಆ ತಂದೆ ಸ್ಥಾನದಲ್ಲಿ ನಿಂತವರು ಬಂದೇ ಬರ್ತಾರೆ. ಯಾಕೆಂದರೆ ಅನಿವಾರ್ಯ ಇರಲ್ಲ, ಸುಳ್ಳು ಹೇಳಲೇಬೇಕಾಗುತ್ತೆ. ಆ ಕಡೆ ಏನು ಮಾಡ್ತಿಲ್ಲ ಜಾಸ್ತಿ, ಈ ಕಡೆ ಜಾಸ್ತಿ ಮಾಡ್ತಿದ್ದೀನಿ ಅಂತ ಸುಳ್ಳು ಹೇಳಬೇಕಾಗುತ್ತೆ. ಯಾಕೆಂದರೆ ಸಂಸಾರನೇ ಅದು, ಓಕೆನಾ? ಅದನ್ನು ಏನು ತೊಂದರೆ ಆಗ್ದೇ ನಡೆಸ್ಬೇಕು ಅಂದರೆ ಸುಳ್ಳು ಹೇಳಲೇಬೇಕಾಗ್ತದೆ ತಂದೆ ತಾಯಿಗಳು, ತಂದೆಯರು, ಮತ್ತು ಮುಚ್ಚಿಡಲೇಬೇಕಾಗ್ತದೆ. ಇವೆ ಯಾವತ್ತೂ ತಂದೆಯರು ಬಿಟ್ಕೊಡೋದಿಲ್ಲ, ಯಾಕೆಂದರೆ ಸೃಷ್ಟಿ ಕೊಟ್ಟಿರ್ತಾರೆ, ಓಕೆನಾ? ಜನ್ಮ ಕೊಟ್ಟಿರ್ತಾರೆ ಯಾರು ತಂದೆಯವರು. ಆ ರೀತಿ ಅವರು ಎಲ್ಲದಕ್ಕೂ ಅನುಸರಿಸ್ಕೊಂಡು ಹೋಗ್ತಾ ಇರ್ತಾರೆ. ಆ ದೇವ್ರಿಗೆ ಮೊರೆ ಓಡ್ಕೊಂಡು ಈ ಕಷ್ಟ ಎಲ್ಲ ಅನುಭವಿಸ್ಕೊಂಡು ಮಕ್ಕಳನ್ನ ಮೆಚುರಿಟಿ ಬರೋವರೆಗೂ ಈ ರೀತಿ ಅನುಭವಿಸಿ ಹೋಗ್ತಾ ಇರ್ತಾರೆ ನೋಡಿ ಈ ತಂದೆಯರು, ಓಕೆನಾ? ತಾಯಿ ನೋಡಿ, ತಾಯಿ ಸ್ಥಾನ ಫಸ್ಟೇ ಹೆಂಡ್ತಿ ಇಲ್ಲ ಅಂತಂದರೆ ಎರಡನೇ ಹೆಂಡ್ತಿ ಬಂದಾಗ ಈಗೆಲ್ಲ ಕಷ್ಟಗಳು ಅನುಭವಿಸ್ತಾರೆ, ಗಂಡದಿರೇ ಅನುಭವಿಸ್ತಾರೆ ನೋಡಿ, ಮತ್ತು ಮಕ್ಕಳು ಅನುಭವಿಸ್ತಾರೆ. ಅದಕ್ಕಿಂತ ಮಕ್ಕಳು ಮೆಚುರಿಟಿ ದುಡಿಯೋಂಗೆ ಬಂದಾಗ ಆ ರೀತಿ ಏನು ಕಷ್ಟ ಇರಲ್ಲ. ಅಲ್ಲಿವರೆಗೂ ಹಿರಿಯರ್ತಿ ಮಕ್ಕಳನ್ನ ಮತ್ತು ಮಕ್ಕಳನ್ನ ಅವರ ಬೆಳವಣಿಗೆ ತರಿಸ್ತಾರೆ. ಅಲ್ಲಿವರೆಗೂ ಸ್ವಲ್ಪ ಮಾಡೋರ್ಗು ಮಾಡಿ ಆಮೇಲೆ ಸ್ವಲ್ಪ ಅವ್ರಿಗೆ ಜವಾಬ್ದಾರಿನ ಕೈ ಬಿಡ್ತಾರೆ ನೋಡಿ. ಅಲ್ಲಿವರೆಗೂ ಅಷ್ಟೇ ತಂದೆ ಸ್ಥಾನ ಏನು, ಮಕ್ಕಳು ದುಡಿಯಂಗೆ ಆಗಬೇಕು, ಓದಬೇಕು, ಚೆನ್ನಾಗಿ ದುಡಿಯಂಗೆ ಆಗಬೇಕು. ಕೈಗೆ ಬಂದ್ರಾ ಅವಾಗ ನೋಡಿ ಪ್ರೀತಿ ವಿಶ್ವಾಸ ಅವಾಗ ಸ್ವಲ್ಪ ಕಮ್ಮಿ ಆಗುತ್ತೆ. ಯಾಕೆಂದರೆ ಭಾರ ಕಳ್ಕೊಬಿಡ್ತಾರೆ ತಂದೆಯವರು. ಭಾರ ಎಲ್ಲಿವರೆಗೂ ಅವರು ಚೆನ್ನಾಗಿ ಓದಿ ಕಾಲ ಮೇಲೆ ನಿಂತ್ಕೋತಾರಲ್ಲ, ಅವಾಗ ದುಡಿಯಂಗೆ ಆಗ್ತಾರಲ್ಲ, ಅಲ್ಲಿವರೆಗೂ ಭಾರ, ಅಲ್ಲಿವರೆಗೂ ಅವರು ತಲೆ ಮೇಲೆ ಭಾರನೇ ಇರುತ್ತೆ. ಆಮೇಲೆ ಭಾರ ಎಲ್ಲ ಹೋಗ್ಬಿಡುತ್ತೆ ನೋಡಿ. ಅದೇ ನೋಡಿ ತಂದೆ ಆಗ್ಬೋದು ತಾಯಿ ಆಗ್ಬೋದು, ಅಲ್ಲಿವರ ಲಕ್ಷಣ ಜೀವನಗಳು ನೋಡಿ. ಅವರೆಲ್ಲ ಅಷ್ಟು ವರ್ಷ ಕಾಯ್ಕೊಂಡು, ಓಕೆನಾ, ಇದು ಮಾಡ್ಕೊಂಡು ಅವ್ರಿಗೆ ಬೆಳೆಸ್ಕೊಂಡು ಈಗೆಲ್ಲ ಕಷ್ಟ ತಲೆ ತೊಳ್ಕೊಬೇಕು ಅಂತಂದರೆ ಅವ್ರನ್ನ ಚೆನ್ನಾಗಿ ಜಾಬ್ ಸೇರಿಸಿ ಒಳ್ಳೆ ದುಡಿಯಂಗೆ ಆಯಿತು ಅಂದರೆ, ಮದುವೆ ಮಾಡೋಂಗೆ ಆಯಿತು ಅಂದರೆ ಅಲ್ಲಿವರೆಗೂ ಭಾರ ಅವರು ಇಳಿಯೋದಿಲ್ಲ. ಭಾರ ತೊಳ್ಕೊಬೇಕು ಅಂದರೆ ಅವ್ರ ಕಾಲ ಮೇಲೆ ನಿಂತ್ಕೋಬೇಕು, ಅಲ್ಲಿವರೆಗೂ ಅವ್ರು ಬೆಳೆಸ್ತಾರೆ ನೋಡಿ ತಂದೆಯರು, ಓಕೆನಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ತಾಯಿ ಸ್ವಂತ ತಾಯಿ ಇಲ್ಲ ಅಂದರೆ ಬಲತಾಯಿ ಬಂದಾಗ ಈಗೆಲ್ಲ ಕಷ್ಟ ಅನುಭವಿಸ್ತಾರೆ, ಈಗೆಲ್ಲ ಆಗ್ತದೆ, ಈಗಲೂ ನಡೀತಾ ಇದೆ, ಓಕೆನಾ? 100ರಲ್ಲೇ 90% ಈ ರೀತಿ ನಡೀತಿದೆ, 10%ಅಲ್ಲಿ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ಅನ್ಯೋನ್ಯವಾಗಿ ಚೆನ್ನಾಗಿ ಹೋಗ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಯಾಕೆಂದರೆ ಫ್ರೆಂಡ್ಸ್, ನಮಗೂ ಅಮ್ಮ ಇಲ್ಲ, ನಾನು 4 ವರ್ಷ ಇದ್ದಾಗ ಅಮ್ಮ ತೀರ್ಕೊಂಡ್ರು. ಅಪ್ಪಾಜಿಯವರು ತಾಯಿ ಸ್ಥಾನ ತುಂಬಲಿಕ್ಕೆ ನಮಗೆ ಇನ್ನೊಂದು ಮ್ಯಾರೇಜ್ ಆದರು. ಮ್ಯಾರೇಜ್ ಆದಾಗ ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡ್ರು. ಚೆನ್ನಾಗಿ ನೋಡ್ತಾ ನೋಡ್ತಾ ನಾವು ಬೆಳೀತಾ ಬೆಳೀತಾ ಚೆನ್ನಾಗಿ ಇದು ಮಾಡಿದ್ವಿ, ಓಕೆನಾ? ನಮ್ಮ ಚಿಕ್ಕಮ್ಮನಿಗೆ ತಮ್ಮನೂ ಹುಟ್ರು, ಎಲ್ಲ ಅನ್ಯೋನ್ಯವಾಗಿ ಎಲ್ಲ ಚೆನ್ನಾಗಾದವು ನೋಡಿ, ಓಕೆನಾ? ನಮ್ಮ ಇದರಲ್ಲಿ ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡ್ರು, ನಾವು ಚೆನ್ನಾಗಿ ಬೆಳೆದೋ, ಓಕೆನಾ? ನಮ್ಮ ತಂದೆನೂ ಅಷ್ಟೇ ಕಾಲ ಮೇಲೆ ನಿಂತ್ಕೊಳ್ಳೋವರೆಗೂ ಓದಿಸಿದ್ರು, ದುಡಿಮೆ ಮಾಡಿದ್ರು. ನಮ್ಮ ತಂದೆಯವರು ದುಡಿಮೆ ಮಾಡಿ ಎಲ್ಲ ನಮ್ಮ ಸಾಕಿ ಸಲಹಿ ಕಾಲೇಜ್ಗೆ ಓದಿಸಿ ಎಲ್ಲ ಇದು ಮಾಡಿ ಹಾಸ್ಟ್ಲಿಗೆ ಹಾಕಿ ಎಲ್ಲ ಚೆನ್ನಾಗಿ ಬೆಳೆಸ್ಕೊಂಡು ನಾವು ದುಡಿದ ಮೇಲೆ ಅವಾಗ ಸ್ವಲ್ಪ ಅವ್ರ ಭಾರ ಕಮ್ಮಿ ಆಯಿತು. ಅವ್ರದ್ದು ನಮ್ಮ ಮಕ್ಕಳು ದುಡ್ಕೊಂಡ್ರಲ್ಲ, ತಿಂತಿದ್ರಲ್ಲ ಅಂತ, ಓಕೆನಾ? ಅದೊಂದು ಸ್ವಲ್ಪ ನೆನಪಾಯಿತು, ಓಕೆನಾ? ಯಾರೇ ಆಗಲಿ ಬಾಲ ತಾಯಿಗಳು ಬಂದರೆ, ಓಕೆನಾ, ಅವ್ರು ಸ್ವಂತ ನಮ್ಮ ಮಕ್ಕಳೇ ಅಂತ ನೋಡಿ, ಓಕೆನಾ? ಒಂದು ಬೆಣ್ಣೆ ಒಂದು ಸುಣ್ಣ ಅಂತ ನೀವು ಮಾಡೋಕೆ ಹೋಗಬೇಡಿ ಫ್ರೆಂಡ್ಸ್, ಯಾರೇ ಆಗಿರ್ಬೋದು, ಓಕೆನಾ? ಅವರು ನಮ್ಮ ಮಕ್ಕಳೇ ಅಂತ ನೋಡಿ. ನಿಮ್ಮ ಮಕ್ಕಳು ಒಳ್ಳೇದಾಗಬೇಕು ಅಂತಂದರೆ ಅವರು ನಮ್ಮ ಮಕ್ಕಳೇ ಅಂತ ನೋಡಲೇಬೇಕು ನೋಡಿ. ಜಗಳಗಳು ಮಾಡ್ಕೋಬಾರ್ದು. ಯಾಕೆ ಅಂತಂದರೆ ನಿಮಗೆ ಗೊತ್ತಿದ್ದೇ ಮದುವೆ ಆಗಿ ಬರ್ತೀರಾ, ಹಿಂಗೆ ಅಮ್ಮ ತೀರೋಗಿದ್ರೆ ಮಕ್ಕಳಿದ್ದಾರೆ ಅಂತ, ಓಕೆನಾ? ಅವರು ನೋಡ್ಕೊಳ್ಳೋದ್ರಲ್ಲಿ ಒಬ್ಬ ಮಗನ ಮಗಳನ್ನ ತಪ್ಪೇನಿರುತ್ತೆ ಹೇಳಿ, ಓಕೆನಾ ಫ್ರೆಂಡ್ಸ್? ನಿಮಗೂ ಒಳ್ಳೇದಾಗುತ್ತೆ, ನಮ್ಮ ಮಕ್ಕಳಂತಲೇ ನೋಡಿ, ಓಕೆನಾ? ಯಾಕೆಂದರೆ ನಿಮ್ಮ ಯಜಮಾನರು ಜನ್ಮ ಕೊಟ್ಟು ಹುಡ್ಸಿರ್ತಾರೆ, ಓಕೆನಾ? ಅದನ್ನು ನೀವು ಇದು ಮಾಡ್ಕೋಬಾರ್ದು. ಎಲ್ಲರೂ ಒಂದೇ ರೀತಿಲಿ ನೋಡ್ಕೋಬೇಕು ಈ ಸಮಾಜದಲ್ಲಿ. ಒಬ್ಬೊಬ್ಬರಾಗಿ ಎಲ್ಲ ಹಿಂಗಿಂಗೆ ಕಂಪ್ಲೇಂಟ್ಸ್ ಹೋಗ್ತಾಯಿದ್ರೆ ಬಾರಿ ಬಾರಿ ಇದು ಸಮಾಜಕ್ಕೆ ಭಾರಿ ಕಳಂಕ, ಭಾರಿ ಕೆಟ್ಟ ಕಳಂಕ ಬರುತ್ತೆ, ಓಕೆನಾ? ಯಾಕೆ ಹಿಂಗೆ ಈ ರೀತಿ ಎಲ್ಲ ಆಗ್ತಾಯಿದೆ ಅಂತ ಯೋಚನೆ ಮಾಡ್ತಾರೆ. ಈ ರೀತಿ ನಡಿಬಾರ್ದು. ಎಲ್ಲ ಚೆನ್ನಾಗಿದ್ರೇ ಈ ಸಮಾಜ ಚೆನ್ನಾಗಿರೋದು. ಯಾರು ಅನಾಹುತಗಳನ್ನ ತಗೋಬಾರ್ದು. ಎಲ್ಲರೂ ಚೆನ್ನಾಗಿ ಒಟ್ಟಿಗೆ ನೋಡಿ, ಹುಟ್ಟಿದ ಮೇಲೆ ಸಾಯಲೇಬೇಕು, ಓಕೆನಾ? ಅವ್ರು ನೋಡೋಂಗಿಲ್ಲ, ನಾವು ನೋಡಬೇಕು. ಅವ್ರು ನೋಡಬೇಕು ನಮ್ಮನ್ನ, ನಾವು ಅವ್ರು ನೋಡಬೇಕು. ಈ ರೀತಿ ಯಾವುದು ಭೇದ ಭಾವಗಳು ಬೇಡ ಅನ್ನೋದು ನನ್ನ ಆಸೆ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇನ್ನೂ ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ನಿಮಗೆಲ್ಲ ಅರ್ಥ ಆಗಿರ್ಬೋದು ಅನಿಸುತ್ತೆ. ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಹೊಸಬ್ರು, ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಾನು ಮಾಡಿದಂಥ ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ಹಾಕ್ಕೊಂಡು ಎಲ್ಲರೂ ತಣ್ಣಗೆ ಹೊಟ್ಟೆಗೆ ಇಟ್ಕೊಂಡು ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.